ನೋಡಿ, ಬೆಳಗಾವಿ ಲೋಕಸಭಾ ಕ್ಷೇತ್ರ, ಬೆಳಗಾವಿಯ ಗ್ರಾಮೀಣ, ಬೆಳಗಾವಿ ದಕ್ಷಿಣ, ಬೆಳಗಾವಿ ಉತ್ತರ, ಬೈಲಹೊಂಗಲ, ರಾಮದುರ್ಗ, ಸವದತ್ತಿ, ಗೋಕಾಕ್, ಅರಬಾವಿ ಸೇರಿದಂತೆ ಒಟ್ಟು ಎಂಟು ಕ್ಷೇತ್ರಗಳನ್ನ ಒಳಗೊಂಡಿದೆ ಬೆಳಗಾವಿ. ಸೊ ಹಾಗಾಗಿ ಬೆಳಗಾವಿ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಸುರೇಶ್ ಅಂಗಡಿ ಬಳಿಕ ಈಗ ಜಗದೀಶ್ ಶೆಟ್ಟರ್ ಹುಬ್ಬಳ್ಳಿಯಿಂದ ಬಂದು ಸ್ಪರ್ಧಿಸಿದ್ದಾರೆ. ಈಗಾಗಲೇ ಹುಬ್ಬಳ್ಳಿಯಲ್ಲಿ ಶೆಟ್ಟರ್ ಎಳೆದಿರೋ ಜಗದೀಶ್ ಅಂದ್ರೆ ಜಗದೀಶ್ ಶೆಟ್ಟರ್ ಅವರು ಯಾವ ರೀತಿಯಾಗಿ ಕಮಾಲ್ ಮಾಡ್ತಾರೆ ಅನ್ನೋದೇ ಈಗಿರುವಂತಹ ಪ್ರಶ್ನೆ. ಅದರ ಜೊತೆ ಜೊತೆಗೆ ಇಲ್ಲಿ ಗೆದ್ದು ಬೀಗಿರೋರು ಅಂದ್ರೆ ಕಳೆದ ಬಾರಿಯ ಅಸೆಂಬ್ಲಿ ಎಲೆಕ್ಷನ್ ಯಾವ ರೀತಿಯಾಗಿತ್ತು, ಅದರ ರಿಸಲ್ಟ್ ಹೇಗಿತ್ತು ಅನ್ನೋದನ್ನು ಕೂಡ ನಾವು ಕ್ವಿಕ್ ಆಗಿ ಗಮನಿಸ್ಬಿಡೋಣ. ಎರಡ್ ಸಾವಿರದ ಇಪ್ಪತ್ತ್ ಮೂರ ಅಸೆಂಬ್ಲಿ ಎಲೆಕ್ಷನ್ ಬೆಳಗಾವಿ ಗ್ರಾಮೀಣ ಲಕ್ಷ್ಮೀ ಹೆಬ್ಬಾಳ್ಕರ್ ಕಾಂಗ್ರೆಸ್ ಬಿಜೆಪಿ ಅಭ್ಯರ್ಥಿ ವಿರುದ್ಧ ಐವತ್ತಾರು ಸಾವಿರ ಮತಗಳ ಅಂತರದಿಂದ ವಿಜಯ ಸಾಧಿಸಿದ್ರು. ಬೆಳಗಾವಿ ಉತ್ತರ ರಾಜು ಸೇಠ್ ಕಾಂಗ್ರೆಸ್ ಬಿಜೆಪಿ ಅಭ್ಯರ್ಥಿ ವಿರುದ್ಧ ಏಳು ಸಾವಿರ ಮತಗಳ ಗೆಲುವನ್ನು ಸಾಧಿಸಿದ್ರು. ಬೆಳಗಾವಿ ದಕ್ಷಿಣ ಅಭಯ್ ಪಾಟೀಲ್ ಬಿಜೆಪಿ ಕಾಂಗ್ರೆಸ್ ವಿರುದ್ಧ ಐವತ್ನಾಲ್ಕು ಸಾವಿರ ಮತಗಳ ಅಂತರದಿಂದ ಜಯ ಬೇರಿ ಬಾರಿಸಿದ್ರು. ಇನ್ನು ಅರಬಾವಿ ಬಾಲಚಂದ್ರ ಜಾರಕಿಹೊಳಿ ಬಿಜೆಪಿ ಕಾಂಗ್ರೆಸ್ ಅಭ್ಯರ್ಥಿ ವಿರುದ್ಧ ಐವತ್ತೊಂದು ಸಾವಿರ ಮತಗಳ ಅಂತರದಿಂದ ಜಯ ಸಾಧಿಸಿದ್ರು. ಗೋಕಾಕ್ ರಮೇಶ್ ಜಾರಕಿಹೊಳಿ ಬಿಜೆಪಿ ಕಾಂಗ್ರೆಸ್ ಅಭ್ಯರ್ಥಿ ವಿರುದ್ಧ ಹನ್ನೊಂದು ಸಾವಿರ ಮತಗಳ ಅಂತರದಿಂದ ಜಯ. ಎಸ್, ಅರಬಾವಿ ನೋಡ್ತಾ ಇದ್ದೀವಿ, ಬಾಲಚಂದ್ರ ಜಾರಕಿಹೊಳಿ ಅವರು ಬಿಜೆಪಿ ಕಾಂಗ್ರೆಸ್ ಅಭ್ಯರ್ಥಿ ವಿರುದ್ಧ ಐವತ್ತೊಂದು ಸಾವಿರ ಮತಗಳ ಅಂತರದಿಂದ ವಿಜಯವನ್ನ ಸಾಧಿಸಿದ್ರು ಬಾಲಚಂದ್ರ ಜಾರಕಿಹೊಳಿ ಅವರು. ಇನ್ನು ಗೋಕಾಕ್ ಅಂತ ಬಂದಾಗ ರಮೇಶ್ ಜಾರಕಿಹೊಳಿ ಅವರು ಬಿಜೆಪಿಯಿಂದ ಕಂಟೆಸ್ಟ್ ಮಾಡಿದ್ರು. ಕಾಂಗ್ರೆಸ್ ಅಭ್ಯರ್ಥಿ ವಿರುದ್ಧ ಹನ್ನೊಂದು ಸಾವಿರ ಮತಗಳ ಅಂತರದಿಂದ ಜಯಬೇರಿಯನ್ನ ಬಾರಿಸಿದ್ರು. ಇನ್ನು ಬೈಲಹೊಂಗಲ ಅಂತ ಬಂದಾಗ ಮಹಾಂತೇಶ್ ಕೌಜಲಗಿ ಕಾಂಗ್ರೆಸ್ ಬಿಜೆಪಿ ಅಭ್ಯರ್ಥಿ ವಿರುದ್ಧ ಮೂರು ಸಾವಿರ ಮತಗಳ ಅಂತರದಿಂದ ಗೆಲುವನ್ನ ಸಾಧಿಸಿದ್ರು. ಇನ್ನು ಸವದತ್ತಿ ವಿಶ್ವಾಸ್ ವೈದ್ಯ ಕಾಂಗ್ರೆಸ್ ಕಾಂಗ್ರೆಸ್ ಅಭ್ಯರ್ಥಿ ವಿರುದ್ಧ ಐದು ಸಾವಿರ ಮತಗಳ ಅಂತರದಿಂದ ಗೆಲುವನ್ನ ಸಾಧಿಸಿದ್ರು. ರಾಮದುರ್ಗ ಅಶೋಕ್ ಪಟ್ಟಣ್ ಕಾಂಗ್ರೆಸ್ ಬಿಜೆಪಿ ಅಭ್ಯರ್ಥಿ ವಿರುದ್ಧ ಹನ್ನೊಂದು ಸಾವಿರ ಮತಗಳ ಅಂತರದಿಂದ ಜಯಬೇರಿ ಬಾರಿಸಿದ್ರು. ಇದು ಅಸೆಂಬ್ಲಿ ಎಲೆಕ್ಷನ್ ಯಾರು ಗೆದ್ದಿದ್ದಾರೆ, ಯಾರು ಅಪೋಸಿಟ್ ಆಗಿದ್ರು, ಯಾರು ನಿರ್ಣಾಯಕ ಅನ್ನೋದನ್ನು ನಾವು ನೋಡ್ತಾ ಇದ್ದೀವಿ. ಆಮೇಲೆ ಗೆಲುವಿನ ಅಂತರ, ಮತಗಳ ಅಂತರವನ್ನು ಕೂಡ ನಾವು ಗಮನಿಸಿದ್ವಿ. ಎಸ್, ಮೊದಲನೇದಾಗಿ ನಮ್ಮ ಪ್ರತಿನಿಧಿ ಏನಿದ್ದಾರೆ, ಬೆಳಗಾವಿ ಪ್ರತಿನಿಧಿ, ಅವ್ರನ್ನ ಮಾತನಾಡಿಸ್ಕೊಂಡು ಬಂದ್ಬಿಡ್ತೀನಿ. ಎಸ್ ಬಾಳಪ್ಪ, ಈಗ ಬೆಳಗಾವಿ ಅಂತ ಬಂದಾಗ ಒಂದು ಕಡೆ ಇವರು ಅಂದ್ರೆ ಸ್ಥಳೀಯ ನಾಯಕರಲ್ಲ ಅಥವಾ ಕೊನೆಯದಾಗಿ ಟಿಕೆಟ್ ಸಿಕ್ಕಿದೆ ಜಗದೀಶ್ ಶೆಟ್ಟರ್ ಅವ್ರಿಗೆ, ಒಂದು ರೀತಿಯಾಗಿ ಅಲ್ಲಿನ ಲೋಕಲ್ ನಾಯಕರೇ, ಬಿಜೆಪಿ ನಾಯಕರೇ ಮೊದಮೊದಲು ಆ ಮೊದಮೊದಲು ಮಣೆ ಹಾಕಿರ್ಲಿಲ್ಲ, ಬಹಳಷ್ಟು ಒಂದು ರೀತಿಯಾಗಿ ಒಳೆಟು ಬೀಳುವಂತಹ ಸಾಧ್ಯತೆ ಇತ್ತು. ಈಗಲೂ ಕೂಡ ಎಲ್ಲೋ ಜಗದೀಶ್ ಶೆಟ್ಟರ್ ಅವರು ಏಕಾಂಗಿ ಆದ್ರ ಅನ್ನುವಂಥ ಮಾತು, ಮತ್ತೊಂದು ಕಡೆ ಮೃಣಾಳ್ ಯುವ ನಾಯಕ ಅನ್ನುವಂಥದ್ದು, ರಾಜಕೀಯ ಒಂದು ರೀತಿಯಾಗಿ ಹಿನ್ನೆಲೆ ಇಲ್ಲ ಅನ್ನೋದು, ಸೊ ಪ್ಲಸ್ ಮಾ ಪ್ಲಸ್ ಪಾಯಿಂಟ್ಸ್ ಏನೇ ಇರ್ಬೋದು, ಇಂತಹ ಸೆಟ್ ಬ್ಯಾಕ್ಗಳು ಕೂಡ ಇದೆ. ಸೊ ಅಲ್ಲಿ ಲೋಕಲ್ ಜನತೆ ಏನು ಹೇಳ್ತಾರೆ, ಗ್ರೌಂಡ್ ರಿಯಾಲಿಟಿ ಹೇಗಿದೆ ಕ್ಷೇತ್ರದ ಬಗ್ಗೆ ನೋಡೋದಾದ್ರೆ?
ಶಿಲ್ಪ, ಏನಂದ್ರೆ ಬೆಳಗಾವಿ ಎರಡನೇ ರಾಜಧಾನಿ ಅಂತ ಗುರುತಿಸಿಕೊಂಡಿದೆ. ಈಗಾಗಲೇ ಬೆಳಗಾವಿ ಎರಡನೇ ರಾಜಧಾನಿಯಲ್ಲಿ ಲೋಕಸಭಾ ಕ್ಷೇತ್ರದಲ್ಲಿ ಹದಿನೆಂಟು ವಿಧಾನಸಭಾ ಮತಕ್ಷೇತ್ರಗಳಿವೆ. ಹದಿನೆಂಟು ವಿಧಾನಸಭಾ ಮತಕ್ಷೇತ್ರಗಳಲ್ಲಿ ಐದು ಏನು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಜಯಭಾರಿಯನ್ನು ಗಳಿಸಿದೆ. ಇನ್ನು ಮೂರು ಉಳಿದು ಏನು ಬಿಜೆಪಿ ಅಭ್ಯರ್ಥಿಗಳು ಏನು ಜಯ ಜಯಭಾರಿಯನ್ನು ಗಳಿಸಿದ್ದಾರೆ. ಬೆಳಗಾವಿಯಲ್ಲಿ ಏನು ಲೋಕಸಭಾ ವ್ಯಾಪ್ತಿಯಲ್ಲಿ ಎಂಟು ಮತಕ್ಷೇತ್ರಗಳಿವೆ. ಎಂಟು ಮತಕ್ಷೇತ್ರಗಳಲ್ಲಿ ಏನು ಭಾರಿ ಒಂದು ಕಾಂಗ್ರೆಸ್ ಮತ್ತು ಬಿಜೆಪಿ ಭಾರಿ ಫೈಟ್ ನಡಿ ನಡಿಬಹುದು ಅಂತ ಹೇಳ್ಬೋದು. ಯಾಕಂದ್ರೆ ಗೋಕಾಕ್ ಮತ್ತು ಅರಬಾವಿ ಮತಕ್ಷೇತ್ರದಲ್ಲಿ ಹೆಚ್ಚು ಮತಗಳಿದ್ದ ಇದ್ದ ಕಾರಣಕ್ಕಾಗಿ ಗೋಕಾಕ್ ಮತ್ತು ಅರಬಾವಿ ಮತಕ್ಷೇತ್ರಗಳ ಏನು ನಿರ್ಣಾಯಕ ವೋಟ್ಗಳಾಗುತ್ತೆ, ಅದು ಲೋಕಸಭೆಗೆ ಪ್ಲಸ್ ಪಾಯಿಂಟ್ ಆಗುತ್ತೆ. ಯಾಕಂದ್ರೆ ಬಿಜೆಪಿ ಅಭ್ಯರ್ಥಿಗಳಾದಂತ ರಮೇಶ್ ಜಾರಕಿಹೊಳಿ ಆಗಿರ್ಬೋದು ಮತ್ತೆ ಬಾಲಚಂದ್ರ ಜಾರಕಿಹೊಳಿ ಆಗಿರ್ಬೋದು, ಇಬ್ಬರು ಏನು ಪ್ರಭಾವಿಯಾಗಿರ್ತಾರೆ. ಇವರ ನಿರ್ಣಾಯಕ ಏನು ಆ ಕೆಲವು ತಮ್ಮ ಛಾಪನ್ನು ಜಿಲ್ಲೆಯಲ್ಲಿ ತಮ್ಮ ಛಾಪನ್ನು ಮೂಡಿಸಿರ್ತಾರೆ. ಇಂಥ ಸಂದರ್ಭದಲ್ಲಿ ಅವರ ಮಾತುಗಳು ಬಹಳಷ್ಟು ಬಲಿಷ್ಠವಾಗಿ ನಡೀತದೆ. ಹೀಗಾಗಿ ಜಗದೀಶ್ ಶೆಟ್ಟರನ್ನು ಅವರೇ ಕರೆತಂದಿದ್ದಾರೆ ಅನ್ನೋ ಮಾಹಿತಿ ಕೂಡ ಚರ್ಚೆ ಕೂಡ ಆಗಿದೆ. ಹೀಗಾಗಿ ಏನು ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ ಮುರ್ನಾಲ್ ಏನಿದ್ದಾರಲ್ಲ, ಮುರ್ನಾಲನ್ನು ಸೋಲಿಸ್ಬೇಕಂತ ಜಗದೀಶ್ ಶೆಟ್ಟರನ್ನು ಕಣಕ್ಕಿಳಿಸಿದ್ದಾರೆ. ಹೈಕಮಾಂಡ್ ಮೇಲೆ ಒತ್ತಡ ಹೇರಿ ಏನು ರಮೇಶ್ ಜಾರಕಿಹೊಳಿ ಅವರಾಗಿರ್ಬೋದು, ಬಾಲಚಂದ್ರ ಜಾರಕಿಹೊಳಿ ಅವರಾಗಿರ್ಬೋದು, ಇನ್ನುಳಿದ ನಾಯಕರು ಏನು ಆ ಒತ್ತಡ ಹೇರಿ ಜಗದೀಶ್ ಶೆಟ್ಟರ್ಗೆ ಒಂದು ಟಿಕೆಟ್ ಕೊಡಿಸುವಂತ ಕೆಲಸ ಮಾಡ್ತಾರೆ, ಯಶಸ್ಸು ಕೂಡ ಆಗ್ತಾರೆ. ಹೀಗಾಗಿ ಟಿಕೆಟ್ ಕೊಡಿಸಿದ ನಂತರ ಏನು ಆ ಈಗ ಭರ್ಜರಿಯಾಗಿ ಏನು ಮತಬೇಟೆ ಕೂಡ ಮಾಡ್ತಾ ಇದ್ದಾರೆ. ಎಲ್ಲಾ ಎಂಟು ಮತ ವಿಧಾನಸಭಾ ಮತಕ್ಷೇತ್ರಗಳಲ್ಲಿ ಏನು ಈಗಾಗಲೇ ಪ್ರಚಾರ ಏನು ಶುರುವಾಗಿದೆ. ಹೀಗಾಗಿ ಮತದಾರರ ಪ್ರಭುಗಳು ಏನು ಒಂದ್ ಕಡೆ ನೋಡಿದ್ರೆ ಐದು ಪಂಚ ಗ್ಯಾರಂಟಿಗಳನ್ನು ನೋಡಿದ್ರೆ ಕಾಂಗ್ರೆಸ್ಗೆ ಒಂದ್ ಕಡೆ ಪ್ಲಸ್ ಪಾಯಿಂಟ್ ಆಗ್ಬೋದು ಅಂತ ಕಾಂಗ್ರೆಸ್ ಗ್ಯಾರಂಟಿ ಮೇಲೆ ಅವರು ಒಂದು ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಇವರು ಏನು ದೇಶದ ಅಭಿವೃದ್ಧಿಗಾಗಿ ಮತ್ತು ದೇಶದ ಒಳತಿಗಾಗಿ ನೀವು ಬಿಜೆಪಿಗೆ ವೋಟ್ ಮತವನ್ನು ನೀಡಿ ಅಂತ ಈಗಾಗಲೇ ಏನು ಬಿಜೆಪಿ ಏನು ಮತಯಾಚನೆ ಕೂಡ ಮಾಡ್ತಾ ಇದೆ. ಹೀಗಾಗಿ ಏನು ಮತದಾರ ಪ್ರಭುಗಳು ಈಗ ಬಿಜೆಪಿ ಕಡೆ ಒಲವು ಜಾಸ್ತಿ ತೋರಿಸ್ತಾ ಇದ್ದಾರೆ.
ಓಕೆ,
ಶಿಲ್ಪಾ.
ಎಸ್, ಧನ್ಯವಾದ ಬಾಳಪ್ಪ ಡೀಟೇಲ್ಸ್ಗಾಗಿ. ನೋಡ್ತಾ ಇದೀವಿ. ಎಸ್ ಸರ್, ಚಿಕ್ಕಂಗರಗೌಡ್ರೆ ಸರ್, ಈಗ ಒಂದು ಕಡೆ ನೋಡ್ತಾ ಇದೀವಿ ಬೆಳಗಾವಿ ಅಂತಂದಾಗ ನನ್ನ ಸ್ಪಷ್ಟವಾಗಿ ಹೇಳಬೇಕು ಅಂದ್ರೆ ಅಲ್ಲಿನ ಕ್ಷೇತ್ರಕ್ಕೆ ಒಂಥರ ಇಬ್ಬರು ಹೊಸ ಮುಖಗಳೇ. ಒಬ್ಬರು ಯುವ ನಾಯಕ, ಮತ್ತೊಬ್ಬರು ಹಿರಿಯ ನಾಯಕರಾದರೂ ಕೂಡ ಕ್ಷೇತ್ರದ ಮಟ್ಟಿಗೆ ಹೊಸಬರು. ಒಂದು ಕಡೆ ಅಲ್ಲೇ ಬೀಗರಿದ್ದಾರೆ ಮಂಗಳ ಸುರೇಶ್ ಅಂಗಡಿಯವರು, ಅವ್ರ ಜೊತೆ ಗೂಡಿ ಈಗ ಹೋರಾಟ ಅಂದರೆ ಪ್ರಚಾರಕ್ಕೆ ಮುಂದಾಗ್ತಾ ಇದ್ದಾರೆ. ಬಟ್ ಎಲ್ಲೋ ಪಕ್ಷದ ವಿಚಾರಕ್ಕೇನೆ ಬರೋದಾದರೆ ಒಂದಷ್ಟು ಸಾಕಷ್ಟು ಸವಾಲುಗಳಿದೆ ಅಂತ. ಒಂದು ರೀತಿಯಾಗಿ ಬೆಳಗಾವಿ ಅಂದ್ರೇನೆ ಹಂಗೆ ಒಂದು ರೀತಿಯಾಗಿ ಹೈ ವೋಲ್ಟೇಜ್ ಕ್ಷೇತ್ರ, ಚಾಲೆಂಜಿಂಗ್ ಅಂತ ಹೇಳ್ಬೋದು, ಗಡಿ ಜಿಲ್ಲೆ ಅಂತ ಹೇಳ್ಬೋದು. ಈ ಎಲ್ಲ ಅಂಶಗಳ ಹೊರತಾಗಿಯೂ ಕೂಡ ಒಂದು ಜಿದ್ದಾಜಿದ್ದಿನ ಪೈಪೋಟಿ ಎರಡು ಕುಟುಂಬ ಸರಾ ಇದ್ದೇ ಇರುತ್ತೆ. ಏನು ಹೇಳ್ತೀರಿ ಸರ್?
ಈಗ ಪ್ರಸ್ತುತ ಲೋಕಸಭಾ ಚುನಾವಣೆಯಲ್ಲಿ ಬೆಳಗಾವಿನಲ್ಲಿ ಏನು ಜಿದ್ದಾಜಿದ್ದಿ ನಡೀತಿದೆಯೋ ಇದು ಕನ್ನಡಿಗರ ದೃಷ್ಟಿಯಿಂದ ಸ್ವಾಗತಾರ್ಹ.
ಹ್ಮ್
ಯಾಕೆಂದರೆ ಇದಕ್ಕೆ ಮೊದಲು ಅಲ್ಲಿ ಜಿದ್ದಾಜಿದ್ದಿ ಇದ್ದಿದ್ದು ಈ ರಾಜ್ಯದ ದ್ರೋಹಿಗಳ ನಡುವೆ.
ಹ್ಮ್
ಹೇಗೆ ಭಾರತದಲ್ಲಿದ್ದು ಪಾಕಿಸ್ತಾನದ ಪರ ಮಾತಾಡೋರು ದೇಶದ್ರೋಹಿಗಳಾಗ್ತಾರೋ ಹಾಗೆ ಕರ್ನಾಟಕದಲ್ಲಿದ್ದು ಕರ್ನಾಟಕದ ವಿರುದ್ಧ ಪಕ್ಕದ ರಾಜ್ಯದ ಮಹಾರಾಷ್ಟ್ರಕ್ಕೆ ಬೆಂಬಲ ಅನ್ನೋರು ಕೂಡ ರಾಜ್ಯದ ದ್ರೋಹಿಗಳೇ.
ಹ್ಮ್ ಹ್ಮ್
ಆ ರೋ ಆ ದ್ರೋಹಿಗಳ ತೆಕ್ಕೆಯಿಂದ ರಾಜಕೀಯ ಈಗ ನಮ್ಮ ರಾಜಕೀಯ ಪಕ್ಷದ ತೆಕ್ಕೆಗೆ ಬಂದುಬಿದ್ದಿದೆ.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಯಾರು ಗೆದ್ದರೂ ಸಂತೋಷ, ಯಾರು ಸೋತರೂ ಸಂತೋಷ ಅನ್ನೋ ಪರಿಸ್ಥಿತಿಯಲ್ಲಿ ನಾವು ಕನ್ನಡಿಗರಿದ್ದೀವಿ.
ಹ್ಮ್ ಹ್ಮ್ ಎಸ್
ಅಲ್ಲೂ ಕೂಡ ವಿಶ್ಲೇಷಣೆ ಮಾಡೋದಾದರೆ ನನಗೆ ಒಂದು ಆಶ್ಚರ್ಯ ಆಗೋದು, ಜಗದೀಶ್ ಶೆಟ್ಟರಂಥ ಅತ್ಯಂತ ಒಂದು ರೀತಿಯಲ್ಲಿ ಅದೃಷ್ಟವಂತ ರಾಜಕಾರಣಿ ಈ ದೇಶ ರಾಜ್ಯದಲ್ಲಲ್ಲ, ದೇಶದಲ್ಲೇ ಇಲ್ಲ. ಎಲ್ಲ ಹುದ್ದೆಗಳು ಅವರನ್ನು ಹರಿಸ್ಕೊಂಡು ಬಂದವು. ಅವು ಕೆಲವೊಂದಕ್ಕೆ ಅವ್ರಿಗೆ ಅರ್ಹತೆ ಇತ್ತೋ ಇರಲಿಲ್ವೋ, ಆಮೇಲೆ ಇವತ್ತಿಗೂ ನಾವೆಲ್ಲ ತಲೆ ಕೆಡಿಸ್ಕೊಳ್ತಾ ಇರೋದು ಅವ್ರ ಸಿದ್ಧಾಂತ ಏನು ಅನ್ನೋದೇ ನಮಗೆ ಗೊತ್ತಾಗ್ತಾ ಇಲ್ಲ. ಇಲ್ಲ ಪ್ರಖರ ಹಿಂದುತ್ವವಾದಿನ, ಇಲ್ಲ ಜಾತ್ಯತೀತ ವ್ಯಕ್ತಿನ, ಇಲ್ಲ ದೊಡ್ಡ ಎಕ್ಸ್ಟ್ರಾರ್ಡಿನರಿ ಥಿಂಕರ, ಯಾವ ಕ್ಷೇತ್ರದಲ್ಲೂ ಅವರ ಛಾಪ್ ಅನ್ನೋದು ಎಲ್ಲೂ ಇಲ್ಲ. ಆದರೆ ಎಲ್ಲ ಹುದ್ದೆಗಳು ಅದೊಂದು ವಿಷಯದಲ್ಲಿ ಇವನ್ನ ಅಭಿನಂದಿಸಬೇಕು. ಯಾಕೆಂದರೆ ಅನಾಯಾಸವಾಗಿ ಎಮ್ ಎಲ್ ಎ ಆದರು, ಅನಾಯಾಸವಾಗಿ ವಿರೋಧ ಪಕ್ಷದ ನಾಯಕ ಆದರು, ಅನಾಯಾಸವಾಗಿ ಮುಖ್ಯಮಂತ್ರಿ ಆದರು, ಅನಾಯಾಸವಾಗಿ ಸ್ಪೀಕರ್ ಆಗಿದ್ದರು, ಅನಾಯಾಸವಾಗಿ ಎಮ್ ಎಲ್ ಸಿ ಆದರು, ಎಲ್ಲವೂ ಒಂಥರ ಹಳ್ಳಕ್ಕೆ ನೀರು ಹರಿಯುತ್ತಲ್ಲ ಆ ರೀತಿ ಅಧಿಕಾರ ಅನ್ನೋದು ಹರ್ಕೊಂಡು ಬಂತು.
ಎಸ್, ಬಟ್ ಈಗೀಗ ಟಿಕೆಟ್ ತಗೊಳ್ಳೋದಕ್ಕೆ ಆಯಾಸ ಪಡೋಂಗಾಯ್ತು.
ಆದ ಕೊನೆಯಲ್ಲಿ ಏನಾಯಿತು ಅಂದರೆ, ಕೊನೆಯಲ್ಲಿ ಅವರ ಇಡೀ ಚಾರಿತ್ರ್ಯವನ್ನು ಹಾಳು ಮಾಡ್ಕೊಳ್ಳುವಂಥ ಕೆಲವು ತೀರ್ಮಾನಗಳನ್ನು ಯಾಕೆ ತೊಗೊಂಡ್ರೋ ಗೊತ್ತಿಲ್ಲ, ತಗೊಳ್ಳೋ ಮೂಲಕ ತಾವೇನು ಅನ್ನೋದನ್ನು ಜಗತ್ತು ಮುಂದೆ ಬೆತ್ತಲಾಗ್ಬಿಟ್ರು. ಸೊ ಹೀಗಾಗಿ ಜಗದೀಶ್ ಶೆಟ್ಟರ್ ಅವರ ಕಾಣಿಕೆ ಈ ನಾಡಿಗೆ ಏನು ಅಂತ ನಾವು ಪೆನ್ನು ಪೇಪರ್ ತೊಗೊಂಡು ಕೂತ್ಕೊಂಡು ಬರಿತೀನಿ ಅಂತ ಕೂತ್ರೆ ಏನೂ ಕಾಣೋದಿಲ್ಲ. ಯಾವುದಾದ್ರೂ ಒಂದು ಕ್ಷೇತ್ರದಲ್ಲಿ ಈಗ ನಮ್ಮ ಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳನ್ನ ತಗೊಳ್ಳಿ, ನೀವು ಬೊಮ್ಮಾಯಿ ಅವ್ರು ತಗೊಳ್ಳಿ, ಎಸ್ ಎಂ ಕೃಷ್ಣನ್ ತಗೊಳ್ಳಿ, ಕೆಂಗಲ್ ಹನುಮಂತ ತಗೊಳ್ಳಿ, ಏನೋ ಒಂದು ಬರೆಯೋದಕ್ಕೆ ಸಾಕಷ್ಟು ವಿಷಯಗಳು ಸಿಗ್ತವೆ.
ಹೌದು,
ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿಯಾಗಿ ರಾಜ್ಯಕ್ಕೆ ಏನೆಲ್ಲ ಕೊಡುಗೆ ಕೊಟ್ಟರು ಅಂದರೆ ಏನು ಗೊ ಗೊತ್ತೇ ಆಗೋದಿಲ್ಲ. ಒಂಥರ ಕತ್ಲೆನಲ್ಲಿ ಸೂಜಿ ಹುಡುಕ್ದಾಗೆ ಇರ್ಬೋದೇನೋ. ಇದ್ದರೂ ಕೂಡ ಅದನ್ನು ಪ್ರಚಾರ ಮಾಡ್ಕೊಳ್ಳೋದ್ರಲ್ಲೂ ಕೂಡ ಜಗದೀಶ್ ಶೆಟ್ಟರು ವಿಫಲರಾಗಿದ್ದಾರೆ. ಏನಾದರೂ ಅವರು ನಮಗೆಲ್ಲ ಗೊತ್ತಿಲ್ಲದೇನೆ ಈ ರಾಜ್ಯಕ್ಕೆ ಏನಾದರೂ ಒಂದಷ್ಟು ಒಳ್ಳೆ ಕೆಲಸ ಮಾಡಿದರೆ ನಾನು ಇಂಥದ್ದು ಮಾಡಿದ್ದೀನಿ ಅಂತ ಹೇಳ್ಕೊಳ್ಳೋದ್ರಲ್ಲೂ ಕೂಡ ಅವರು ಎಡವಿದ್ದಾರೆ ಅಂತ ಕಾಣುತ್ತೆ. ಸೊ ಹೀಗಾಗಿ ಬೆಳಗಾವಿ ಜಿಲ್ಲೆ ಒಂದು ರೀತಿಯಲ್ಲಿ ನೀವು ಹೇಳ್ದಾಗೆ ಹೈ ವೋಲ್ಟೇಜ್ ಕ್ಷೇತ್ರವಾಗಿದೆ.
ಎಸ್, ಎಕ್ಸಾಕ್ಟ್ಲಿ.
ನಾವು ನಿರೀಕ್ಷೆ ಮಾಡೋಣ, ಒಬ್ಬ ಯುವಕ ಬರ್ತಾನ ಇಲ್ಲ ಅನನುಭವಿ ವಯೋವೃದ್ಧ ಬರ್ತಾರ, ಕಾದು ನೋಡಬೇಕಾಗತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.